ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಮ್ಮು ಮತ್ತು ವಲ್ಲಭನ ಮದುವೆಯನ್ನು ಆಗೋಯ್ತು. ಆದರೆ ಮದುವೆ ಮಾಡಿದ ಗಿರಿಜಾ ಅವರು ವಲ್ಲಭನ್ನೇ ಬಿಟ್ಟು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು? ಈ ಕಡೆ ಅಮ್ಮು ಮತ್ತು ವಲ್ಲಭ ಎಲ್ಲಿ ಹೋದರು, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಗಿರಿಜವರು ತನ್ನ ಅಣ್ಣ ಅಣ್ಣನ ಮನೆ ಬಗ್ಗೆ ಯೋಚನೆ ಮಾಡ್ತಾರೆ. ಇಲ್ಲಿ ಅಮ್ಮು ಕಥೆಯನ್ನೇ ಮುಗಿಸ್ಬಿಡ್ತಾರೆ. ನನ್ನ ಅಣ್ಣ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಅಮ್ಮುಗೇನೂ ಆಗಬಾರ್ದು, ಜೊತೆಗೆ ಅಣ್ಣನ ಮನೆ ಮರ್ಯಾದೆ ಕೂಡ ಉಳಿಬೇಕು ಅಂತ ಯೋಚನೆ ಮಾಡಿದಂಥ ಗಿರಿಜಾ ಅವರು ತನ್ನ ಮಗ ವಲ್ಲಭನ್ನ ಒಪ್ಸಿದೆ ಅಮ್ಮು ಜೊತೆ ಮದುವೆ ಮಾಡಿಸ್ಲಿಕ್ಕೆ ಮುಂದಾಗ್ತಾರೆ. ಈ ಕಡೆ ಮೊದಲಲ್ಲಿ ಅಮ್ಮು ಆಗಲಿ ವಲ್ಲಭ ಆಗಲಿ ಇಬ್ರು ಕೂಡ ಮದುವೆ ಆಗೋದಕ್ಕೆ ಒಪ್ಕೊಳ್ಳೋದಿಲ್ಲ. ಆದರೆ ತದನಂತರ ಇಲ್ಲಿ ಗಿರಿಜ್ ಅವರ ಮಾತಿಗೆ ಕಟ್ಟಿಬಿದ್ದಂಥ ಇಬ್ರು ಕೂಡ ಮದುವೆಗೆ ಒಪ್ಕೋತಾರೆ. ಇಷ್ಟು ದಿನ ಬದ್ಧ ವೈರಿಗಳಾಗಿದ್ದಂತಹ, ದ್ವೇಷ ಮಾಡ್ತಿದ್ದಂತಹ ಇಬ್ರು ಇವತ್ತು ಒಂದೇ ದೋಣಿಯಲ್ಲಿ ಪ್ರಯಾಣ ಮಾಡಬೇಕಾಗಿದೆ. ಇವತ್ತು ಇಬ್ರು ಕೂಡ ಮದುವೆ ಆಗಬೇಕಾಗಿದೆ. ಇದಕ್ಕೆ ಮೀನಾ ಅಪೋಸ್ ಮಾಡ್ತಾರೆ. ಬಟ್ ಅಲ್ಲಿ ಗಿರಿಜಾ ಮೀನಾ ಮಾತಿಗೆ ಬೆಲೆ ಕೊಡುವುದಿಲ್ಲ. ನನ್ನ ನಿರ್ಧಾರನೇ ಅಂತಿಮ ನಿರ್ಧಾರ ಅಂತ ಹೇಳ್ಬಿಡ್ತಾರೆ. ಅಮ್ಮನ ಮಾತಿಗೆ ಹೋಗುಟ್ಟಂತಹ ವಲ್ಲಭ ಮದುಮಗನಾಗಿ, ಹಾಗೆ ಅತ್ತಿಗೆ ಅತ್ತೆ ಮಾತಿಗೆ ಒಪ್ಕೊಂಡಂತಹ ಅಮ್ಮು ಕೂಡ ಮದುಮಗಳಾಗಿ ದೇವಸ್ಥಾನಕ್ಕೆ ಬರ್ತಾರೆ. ಹಸಮಣೆ ಮೇಲೆ ಕೂತಂತಹ ಇಬ್ರು ಕೂಡ ಶಾಸ್ತ್ರೋಕ್ತವಾಗಿ ಎಲ್ಲರ ಆಶೀರ್ವಾದವನ್ನ ತಗೊಂಡು ಅಮ್ಮ ಅತ್ತಿಗೆ ಚಿನ್ನುವಿನ ಮುಂದೆ ದೇವರ ಸಾಕ್ಷಿಯಾಗಿ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗ್ತಿದ್ದಾರೆ. ಈ ಕಡೆ ಮೂರು ಗಂಟಿನ ನಂಟು ಇಬ್ಬರ ನಡುವೆ ಬೆಸೆದೇ ಬಿಡ್ತು. ಮೂರು ಗಂಟನ್ನ ಹಾಕೇ ಬಿಟ್ರು ವಲ್ಲಭ. ಈ ಕಡೆ ಇಷ್ಟ ಇಲ್ದಿರೋ ವಲ್ಲಭನನ್ನ ಮದುವೆ ಆದ ಅಮ್ಮನಲ್ಲೂ ಕಣ್ಣಿರುವ ಹಾಗೆ ವಲ್ಲಭ ಕೂಡ ತುಂಬಾನೇ ಶಾಕ್ ಆಗಿದ್ದಾರೆ. ಆದರೆ ಇದರ ನಡುವೆ ಗಿರೀಶ್ ಅವ್ರಿಗೆ ಅವರ ಗಂಡ ನಂದಕುಮಾರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ಇಲ್ಲಿ ಏನಾಯ್ತು ಅಂತ ನಿನಗೆ ಗೊತ್ತಾಗಿದೆ ಅಂತ ಅನ್ಕೋತೇನೆ ಗಿರೀಶ, ಎಲ್ಲಿದ್ಯಾ, ಆದಷ್ಟು ಬೇಗ ಮನೆಗೆ ಬಾ ಅಂತ ಹೇಳ್ತಿದ್ದಾರೆ. ಆ ಖಂಡಿತ ಬರ್ತೀನಿ ಕಣ್ರಿ ಅಂತ ಹೇಳಿದೆ. ಇಲ್ಲಿ ವಲ್ಲಭ ಎಲ್ಲಿ, ಏನಾರು ತಿರ್ಗಿರ್ಗಾಡೋಕೆ ಎಲ್ಲಾರು ಹೋಗ್ಬಿಟ್ನಾ ಅಂದಾಗ, ಇಲ್ಲ ಇಲ್ಲ ಇಲ್ಲೇ ಇದ್ದಾನೆ, ಅವನು ಯಾವತ್ತೂ ಅಮ್ಮನ ಪರನೇ ನಿಂತ್ಕೋತಾನೆ ಅಂತ ಹೇಳ್ತಾರೆ. ಈ ಒಗಟಿನ ಮಾತು ಅಚ್ಚುರಿ ತರಿಸುತ್ತೆ ನಂದಕುಮಾರ್ ಅವ್ರಿಗೆ. ಏನ್ ಮಾತಾಡ್ತಿದ್ಯಾ ಅಂತ ಕೇಳಿದಾಗ, ಅಯ್ಯೋ ಇಲ್ಲೇ ಇದ್ದಾನೆ ನನ್ನ ಜೊತೆ ಅಂತ ಹೇಳ್ದೆ ಅಷ್ಟೇ ಅಂತ ಹೇಳ್ತಾರೆ ಗಿರೀಶ್ ಅವರು. ತದನಂತರ ಆದಷ್ಟು ಬೇಗ ಹೊರಟು ಬನ್ನಿ ಅಂತ ಹೇಳಿ ನಂದಕುಮಾರ್ ಕಾಲ್ ಕಟ್ ಮಾಡ್ತಾರೆ. ಇತ್ತ ಕಡೆ ಗಿರೀಶ್ ಅವ್ರಿಗೆ ಭಯ ಶುರುವಾಗ್ಬಿಡತ್ತೆ. ಏನಪ್ಪ ಮದ್ವೆ ಮಾಡಿಸೋದೇನೋ ಮಾಡಿಸ್ಬಿಟ್ಟೆ, ಇವ್ರ ಬಗ್ಗೆ ಯೋಚನೆನೇ ಮಾಡ್ಲಿಲ್ವಲ್ಲ ನಾನು, ಈಗ ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ತುಂಬಾನೇ ಹೆದರ್ಕೊಂಡ್ಬಿಡ್ತಾರೆ. ತದನಂತರ ಮದುವೆ ನಡೀತಿರೋ ಜಾಗಕ್ಕೆ ಬರ್ತಾರೆ. ಏನಮ್ಮ ಅಮ್ಮ ಆಗಿ ನೀವೇ ಹೋದ್ರೆ ಹೇಗೆ, ಎಲ್ಲ ಶಾಸ್ತ್ರ ಆಗ್ಬೇಕು, ಇನ್ನು ಸಪ್ತಪದಿ ತುಳಿಬೇಕು, ಅಶ್ವಿನಿ ನಕ್ಷತ್ರ ತೋರಿಸ್ಬೇಕು, ಎಲ್ಲ ಕೂಡ ಆಗ್ಬೇಕಲ್ಲ, ಎಲ್ಲಿ ಹೋಗ್ಬಿಟ್ರಿ ನೀವು ಅಂದಾಗ ಶಾಸ್ತ್ರಗಳು ಮಾಡಿ ಸ್ವಾಮಿಗಳೇ, ಜಸ್ಟ್ ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಮೀನಾನ ಕರ್ಕೊಂಡು ಬರ್ತಾರೆ. ನೋಡೆ ಮೀನಾ, ನಾನು ನಿಮ್ಮ ಮಾವನ ಬಗ್ಗೆ ಯೋಚನೆ ಮಾಡಲಿಲ್ಲ, ನಿಮ್ಮ ಮಾವನ ಹೇಗೆ ಎದುರಿಸ್ಲಿ, ತುಂಬ ಭಯ ಆಗ್ತದೆ, ಹೀಗೋ ಮದುವೆ ಮಾಡೋದು ಮಾಡಿಬಿಟ್ಟೆ ಅಂದಾಗ ನೋಡಿದ್ರ ಅತ್ತೆ, ನಾನು ಆಲ್ರೆಡಿ ಹೇಳ್ದೆ ನಿಮಗೆ, ಏನು ಯೋಚನೆ ಮಾಡಿದೆ, ಹಿಂದೆ ಮುಂದೆ ನೋಡಿದೆ, ಜಸ್ಟ್ ನನ್ನ ಮನೆ ನನ್ನ ಮನೆ ಅಂತ ಅಂದ್ಕೊಂಡು ನಿಮ್ಮ ಮನೆ ಬಗ್ಗೆ ಯೋಚನೆ ಮಾಡಿ ವಲ್ಲಭ ಅಮ್ಮಗೆ ಮದುವೆ ಮಾಡಿಸ್ಬಿಟ್ರೆ. ಇಬ್ಬರು ದ್ವೇಷ ಮಾಡ್ತಿರೋ ಮನ್ಸುಗಳನ್ನ ಒಂದು ಮಾಡಿ ಸಂಸಾರ ಮಾಡಬೇಕು ಅಂತ ಹೇಳಿ ಸಂಸಾರ ಬಂಧನಕ್ಕೆ ನುಗ್ಬಿಟ್ರೆ ಈಗ ಅವ್ರ ಕತೆ ಏನು? ನಿಜವಾಗ್ಲೂ ನೀವು ಮಾಡಿದ್ದು ತಪ್ಪು ಅತ್ತೆ, ನನಗೆ ಎಷ್ಟೇ ಹೇಳಿದ್ರು ಕೂಡ ಕೇಳಲಿಲ್ಲ ನೀವು. ಈಗ ಮಾವನ ಮುಂದೆ ಏನು ಮಾಡ್ತೀರಾ ನೀವು ಅಂತಿದ್ರೆ ಗೊತ್ತಾಗ್ತಿಲ್ಲ ಕಣ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ನಂತರ ಚಿನ್ನುನ ಕರ್ಕೊಂಡು ಬಂದಿದ್ದೆ, ನೋಡು ಚಿನ್ನು, ದಯವಿಟ್ಟು ಇದು ಒಂದು ಸಹಾಯ ಮಾಡ್ತೀಯಾ, ನಾನು ಮತ್ತೆ ಮೀನಾ ಮನೆಗೆ ಹೋಗ್ಬಿಟ್ಟಿರ್ತೀವಿ, ಯಾಕಂದರೆ ನಾನೇ ಏನಾದರೂ ವಲ್ಲಭನ ಮದುವೆ ಮಾಡಿಸಿದ್ದೀನಿ ಅಂತ ನಮ್ಮ ಮನೆಯವ್ರಿಗೆ ಗೊತ್ತಾದರೆ ಖಂಡಿತ ಆಘಾತನ ಅವರು ತಡ್ಕೊಳ್ಳೋದಿಲ್ಲ, ಹಾಗಾಗಿ ನಾವು ಫಸ್ಟ್ ಮನೆಗೆ ಹೋಗ್ತೀವಿ, ನಂತರ ಒನ್ ಅವರೇ ಆದಮೇಲೆ ಅವರನ್ನು ಕರ್ಕೊಂಡು ಬರ್ತೀಯಾ ಅಂತ ಕೇಳಿದಾಗ, ಅಯ್ಯೋ ಅದಕ್ಕೆ ಯಾಕೆ ಆಂಟಿ ಇಷ್ಟೊಂದೆಲ್ಲ ರಿಕ್ವೆಸ್ಟ್ ಮಾಡ್ಕೋತಿದಾರ, ಖಂಡಿತ ನೀವು ಆರಾಮಾಗಿ ಹೋಗಿ ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ತದನಂತರ ಗಿರೀಶ್ ಅವರೇ ಮುಂದೆ ನಿಂತು ಅಶ್ವಿನಿ ನಕ್ಷತ್ರವನ್ನು ವಲ್ಲಭ ಅಮುಗೆ ತೋರಿಸೋದಾಗಿಂದ ಹಿಡಿದು ಸಪ್ತಪದಿ ತುಳಿಯೋ ತನಕ, ಕಾಲುಂಗ್ರ ಹಾಕೋ ತನಕ ಎಲ್ಲ ಶಾಸ್ತ್ರವನ್ನು ಕೂಡ ಮುಂದೆ ನಿಂತು ಮಾಡಿಸ್ತಾರೆ. ನಂತರ ವಲ್ಲಭನ ಹತ್ರ ಬಂದಿದ್ದೆ, ನೋಡು ವಲ್ಲಭ, ನಿಮ್ಮಮ್ಮ ನಿನ್ ನಿಜವಾಗ್ಲೂ ದ್ರೋಹ ಮಾಡ್ತಿದ್ದಾಳೆ, ಇವಳು ಎಷ್ಟು ವಂಚಕೆ ನೋಡು, ತಾನು ಪಾರ ಆಗಬೇಕು ಅನ್ನೋ ಕಾರಣಕ್ಕೆ ನಿನ್ನನ್ನು ಒಂದು ಗಂಟೆ ಬಿಟ್ಟು ಮನೆಗೆ ಬಾ ಅಂತಿದ್ದಾಳೆ, ದಯವಿಟ್ಟು ಅರ್ಥ ಮಾಡ್ಕೋ ವಲ್ಲಭ, ನಾನು ಹೋಗಿರ್ತೀನಿ, ಆಮೇಲೆ ನೀನು ಬಾ, ಇಲ್ಲ ಅಂದರೆ ಖಂಡಿತ ನಿಮ್ಮ ಅಪ್ಪಂಗೆ ಈ ಆಘಾತನ ತಡ್ಕೊಳ್ಳೋಕೆ ಆಗೋದಿಲ್ಲ, ನಿಮ್ಮಮ್ಮ ನಿಂಗೆ ಮೋಸ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತದೆ ಅಲ್ವಾ, ದಯವಿಟ್ಟು ಕ್ಷಮಿಸ್ಬೇಡು ಮಗ್ನ ಅಂತ ಹೇಳಿ ಮೀನಾ ಜೊತೆ ಗಿರೀಶ್ ಅವರು ಹೊರಟ್ಬಿಡ್ತಾರೆ. ಇತ್ತ ಕಡೆ ಸೂರ್ಯಕಾಂತ್ ರೂಮು ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಅಮ್ಮುವಿನ ಫೋಟೋವನ್ನು ತೆಗೆದುಕೊಂಡು ಬಂದಿದೆ, ಸುಟ್ಟಾಕೋ ಪ್ರಯತ್ನಕ್ಕೆ ಮುಂದಾಗ್ತಿದ್ರೆ ಅಲ್ಲಿ ಕ ಕಲಾ ಅವರು ದಯವಿಟ್ಟು ಕಣ್ರಿ, ಇದು ಒಂದು ಮಾತನ್ನ ನೆರವೇರಿಸ್ಕೊಡಿ, ನಮ್ಮ ಮಗಳು ತಪ್ಪು ಮಾಡಿದಾಳೆ ಇಲ್ಲ ಅಂತ ಹೇಳ್ತಿಲ್ಲ, ಆದರೆ ಎಲ್ಲೋ ಚೆನ್ನಾಗಿರ್ಲಿ, ದಯವಿಟ್ಟು ಅವಳನ್ನ ಸಾಯಿಸ್ಬೇಕು ಅನ್ನೋ ಆಲೋಚನೆನ ಬಿಟ್ಟುಬಿಡಿ ಅಂತಿದ್ರೆ ಯಾಕೆ ಬಿಡಬೇಕು, ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಮಗಳು ಅಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ ನನ್ನ ಮರ್ಯಾದೆನೇ ತೆಗೆದು ಹೋಗ್ಬಿಟ್ಲು, ಅವಳನ್ನ ಬದುಕಿಸ್ಬೇಕಾ, ಖಂಡಿತ ಇಲ್ಲ ಅಂತ ಹೇಳಿ ಹೊರಗಡೆ ಬಂದು ಅವಳ ಫೋಟೋನೆಲ್ಲ ಬೆಂಕಿಗೆ ಹಾಕಿ ಸುಟ್ಟಾಕ್ತಾರೆ. ಇತ್ತ ಕಡೆ ಮೀನಾ ಮತ್ತೆ ಗಿರಿಜ್ ಅವ್ರು ಬರ್ಬೇಕಿದೆ, ದಾರಿ ಮಧ್ಯದಲ್ಲಿ ಕಾರ್ ನಿಲ್ಸಿದ್ದೆ ಗಿರೀಶ್ ಅವರು ಹೆದರ್ಕೋ ಹೆದರಿಕೆ ಆಗ್ತದೆ ಅಂತ ಮೀನಾ ಹತ್ರ ಹೇಳ್ತಿದ್ದಾರೆ. ನೋಡಿ ಅಂತ ನೀವು ಮಾಡ್ಬೇಕಾ, ಮಾಡೋಕ್ಕೂ ಮುನ್ನೆನೆ ಎಲ್ಲ ಯೋಚನೆ ಮಾಡಬೇಕಿತ್ತು. ನಿಜ ಹೇಳಬೇಕು ಅಂದರೆ ವಲ್ಲಭ ಮತ್ತು ಮಾವನ ನಡುವೆ ಸಾಕಷ್ಟು ವಿಷಯಗಳು ನಡೆದದ. ನಮ್ಮ ವಿಷಯದಲ್ಲೂ ಕೂಡ ವಲ್ಲಭನ ಮನೆಯಿಂದ ಆಚೆ ಹಾಕಿದ್ರು. ಆದರೆ ಈಗ ವಲ್ಲಭ ಅಮ್ಮನ ಮದುವೆ ಮಾಡ್ಕೊಂಡು ಬಂದಿದ್ದಾನೆ ಅಂತ ಗೊತ್ತಾದರೆ ಖಂಡಿತ ಮಾವ ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ರ ಮತ್ತಷ್ಟು ಅಪ್ಪ ಮಗನ ನಡುವೆ ಬಿರುಕು ಬರುವುದಿಲ್ವಾ? ನೀವು ಜಸ್ಟ್ ನಿಮ್ಮ ಮಗನ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಬರೀ ನಿಮ್ಮ ಸ್ವಂತ ತವರು ಮನೆ ಬಗ್ಗೆ ಅಷ್ಟು ಯೋಚನೆ ಮಾಡಿಬಿಟ್ರಿ, ನಿಮ್ಮ ಮಗನ ಬಗ್ಗೆ ನಮ್ಮನೆ ಬಗ್ಗೆ ಕೂಡ ಯೋಚನೆ ಮಾಡಬೇಕಿತ್ತಲ್ವ? ನೀವು ತಪ್ಪು ಮಾಡಿಬಿಟ್ರಿ ಅತ್ತೆ, ನೀವು ಇಂಥ ಕೆಲಸ ಮಾಡಬಾರ್ದಿತ್ತು. ಈಗ ವಲ್ಲಭನ ಅಪ್ಪ ದೂರ ಮಾಡಿದ್ರೆ ವಲ್ಲಭ ಏನು ಮಾಡಬೇಕು, ವಲ್ಲಭ ಅಮ್ಮನ ಮನೆಯಿಂದ ಆಚೆ ಹಾಕಿದ್ರೆ ಏನು ಮಾಡಬೇಕು ಅವರು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಗೊತ್ತಾಗ್ತಿಲ್ಲ ಕಣೆ, ತುಂಬ ಭಯ ಆಗ್ತದೆ, ಮಾಡೋದೇನೋ ಮಾಡಿಬಿಟ್ಟೆ ಅಂತ ಗಿರೀಶ್ ಅವರು ಹೇಳ್ತಿದ್ರೆ, ನೋಡಿ ಅತ್ತ ನಾನು ನಿಮ್ಮ ಜೊತೆ ನಿಂತ್ಕೋತೇನೆ, ಯಾವುದೇ ಕಾರಣಕ್ಕೂ ಈ ವಿಷಯನ ನೀವು ಹೇಳೋ ತನಕ ನಾನು ನನ್ನ ಗಂಡ ಕೇಶವಂಗೂ ಕೂಡ ಈ ವಿಷಯ ಹೇಳುವುದಿಲ್ಲ ಅಂತ ಮೀನಾ ಹೇಳಿ ಅತ್ತಿಯನ್ನ ಕರ್ಕೊಂಡು ಮನೆ ಕಡೆ ಬರ್ತಿದ್ದಾರೆ. ಅತ್ತ ಕಡೆ ಚಿನ್ನು ಕೂಡ ಅಮ್ಮು ಮತ್ತೆ ವಲ್ಲಭನ ಕರ್ಕೊಂಡು ಮನೆ ಕಡೆ ಬರ್ತದ್ರೆ, ಈ ಕಡೆ ಮೀನಾ ಮತ್ತೆ ಗಿರಿಜವರು ಬರ್ತಿದ್ದಾಗೆ ಮನೆ ಮುಂದೆ ಅಮ್ಮು ಫೋಟೋ ಸುಟ್ಟಾಕಿರೋದು ನೋಡಿದ್ದೆ, ನೋಡಿದ್ಯಾ, ಇದಕ್ಕೋಸ್ಕರನೇ ನಾನು ಅಮ್ಮನ ವಲ್ಲಭನ ಮದುವೆ ಮಾಡಿಸಿದ್ದು ಅಂತ ಗಿರಿಜವರು ಹೇಳ್ತಿದ್ದಾರೆ. ಅಷ್ಟರಲ್ಲಿ ನಂದಕುಮಾರ್ ಬರ್ತಾರೆ. ಬಂದಿದ್ದೆ ನೋಡು ಗಿರಿಜ, ನಂಗೆ ಅರ್ಥ ಆಗುತ್ತೆ ನಿಂಗೆ ತುಂಬ ಆಘಾತ ಆಗಿದೆ ಅಂತ, ಇಂಥ ಸಮಯದಲ್ಲಿ ದ್ವೇಷ ಗೀಷ ಅಂತ ನೋಡಬಾರ್ದು. ಜೊತೆಗೆ ಇತ್ತ ಕಡೆ ಅಮ್ಮು ತಪ್ಪು ಮಾಡಿಬಿಟ್ಲು, ಸೂರ್ಯಕಾಂತ್ ಮನ್ಸಿಗೆ ತುಂಬಾ ಘಾಸಿ ಆಗಿದೆ, ಈಗ ನಿನ್ನ ಅವಶ್ಯಕತೆ ಅವ್ರಿಗೆ ತುಂಬಾ ಇದೆ, ಬೇಕು ಅಂದರೆ ನಿನ್ನ ತವರ ಮನೆಗೆ ಹೋಗ್ಬೋದು, ನಾನು ಯಾವುದೇ ರೀತಿಯಲ್ಲೂ ಕೂಡ ನಿನ್ನ ತಡೆಯೋದಿಲ್ಲ ಅಂತ ಹೇಳ್ತಾರೆ. ಇಲ್ಲ ರೀ, ನನಗೆಲ್ಲೂ ಕೂಡ ಹೋಗೋದಿಲ್ಲ, ನಿಮ್ಮ ಜೊತೆನೇ ಬರ್ತೀನಿ ಅಂತ ಹೇಳಿ ಗಿರಿಜಾ ಅವರು ಹೇಳ್ತಾರೆ. ಹೌದು ವಲ್ಲಭ ಎಲ್ಲಿ ಅಂದಾಗ, ಅಯ್ಯೋ ವಲ್ಲಭನ ಅವ್ನಿಗೆ ಯಾವುದೋ ಪ್ರಾಜೆಕ್ಟ್ ಇತ್ತು ಅಂತ ಕಾಲೇಜ್ಗೆ ಹೋಗ್ಬಿಟ್ಟ ಅಂದಾಗ, ಇದಕ್ಕೆ ಅವನ ಬೇಜವಾಬ್ದಾರಿತನ ಅನ್ನೋದು, ನಿಮ್ಮ ಜೊತೆ ಅವನ್ನ ಕಳ್ಸಿದ್ಯಾಕೆ, ನಿಮ್ಮನ್ನ ಹುಷಾರಾಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬರಲಿ ಅಂತ ಈ ರೀತಿ ಮಾಡೋದಾ ಅಂದಾಗ, ಅಯ್ಯೋ ರೀ ಮೀನಾ ನನ್ನ ಜೊತೆ ಇದ್ಲು ಅಂತ ನಾನೇ ವಲ್ಲಭನ ಕಳಿಸ್ಕೊಟ್ಟೆ, ಅವ್ನು ತುಂಬ ಒಳ್ಳೆ ಮಗ ಕಣ್ರಿ ಅಂತ ಹೇಳಿ ಗಿರಿಜಾ ಅವರು ಹೇಳ್ತಾರೆ. ಇಲ್ಲಿ ಕೇಶವಂಗೆ ಅಮ್ಮನ್ನ ಮತ್ತೆ ಹೆಂಡತಿನ ನೋಡಿದ್ದ ಅನುಮಾನ ಬರ್ತದ. ತದನಂತರ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗ್ತಿದ್ದಾಗೆ ಇನ್ನೊಂದು ಗಂಟೆ ಅಷ್ಟರಲ್ಲಿ ಕಾರ್ನಲ್ಲಿ ಚಿನ್ನು ವಲ್ಲಭ ಮತ್ತೆ ಅಮ್ಮನ ಕರ್ಕೊಂಡು ಬರ್ತಾರೆ. ಈ ಕಡೆ ಅಮ್ಮು ಬಂದ್ಲು ಅಂತದಾಗೆ ಇಡೀ ಮನೆ ಮಂದಿ ನಂದಕುಮಾರ್ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಅಮ್ಮು ತಾಳಿ ಸಮೇತ ನೋಡಿದ್ದೆ ನಿಜವಾಗ್ಲೂ ಎಲ್ರಿಗೂ ಶಾಕ್ ಆಗ್ತದೆ. ಯಾವನವನು ನನ್ನ ತಂಗಿನ ಮದುವೆ ಆಗಿರೋದು ಅಂತ ಕಾರಲ್ಲಿರೋ ವಲ್ಲಭ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ ಶ್ರೀಕಂಠು. ವಲ್ಲಭ ಅಂತ ಗೊತ್ತಿಲ್ಲ, ಕೇಳಿ ಕೇಳುತ್ತಿದ್ದಾಗೆ ವಲ್ಲಭನ ನೋಡಿದ್ದೆ ಇಡೀ ಮನೆ ನಂದಕುಮಾರ ಹಾಗೆ ಸೂರ್ಯಕಾಂತ್ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಆ ಒಂದು ಆಘಾತವನ್ನ ಸಹಿಸ್ಲಿಕ್ಕೆ ಆಗದೆ ಇರ್ತಕ್ಕಂಥ ನಂದಕುಮಾರ್ ಎದೆ ಹಿಡ್ಕೊಂಡು ಕುಸ್ತು ಹೋಗ್ತಿದ್ದಾರೆ. ಈ ಕಡೆ ಗಿರಿಜಾ ಅವರು ಮಾಡಿದ ಕರ್ಮಕ್ಕೆ ನಿಜವಾಗ್ಲೂ ಅಲ್ಲಿ ವಲ್ಲಭ ಅಮ್ಮು ಮಾತ್ರ ಅಲ್ಲ, ನಂದಕುಮಾರ್ ಕೂಡ ಸಫರ್ ಆಗ್ಬೇಕಾಗಿದೆ. ಇಲ್ಲಿ ಶ್ರೀಕಂಠು ಸೂರ್ಯಕಾಂತ್ ಎಲ್ಲರೂ ಕೂಡ ವಲ್ಲಭನ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಬಟ್ ಇದನ್ನ ತಡೆಯೋಕೆ ಮುಂದಾಗೋದು ಚಿನ್ನುನೇ. ಹಾಗಿದ್ರೆ ಇಲ್ಲಿ ಅಮ್ಮು ವಲ್ಲಭನ ಮನೆಗೆ ಸೇರಿಸ್ತಾರ ನಂದಕುಮಾರ್, ಇಲ್ಲ ಹೊರಗಡೆ ದಬ್ತಾರ, ಏನಾಗುತ್ತೆ ಮುಂದಿನ ವೀಕ್ಷ.